ಆಸೆ ಇದೆ ಐತಲ್ಲ, ಬಳ್ಳ ಒಳ್ಳೆ ಹಸು ಇನ್ನೂ ಕೊಡ್ಬೇಕು ಅಂತ. ಇನ್ನೊಂದು ಒಂದು ವರ್ಷ 2 ವರ್ಷ ಪ್ರಯತ್ನ ಪಟ್ಟು
दूसरा बार बच्चा देगा तो इतना हाइट आएगा।
2,000 ಹಸು ಕೊಟ್ಟಿದ್ದೀನಿ, 2-3 ಸಾವಿರ ಕೊಟ್ಟು ಆರಾಮಾಗಿ ಮನೆಗೆ ಮಲ್ಗಣ ಅಂತ ಸಾಕಾಗ್ಬಿಟ್ಟಿದೆ.
दूसरा बार बच्चा देगा तो इतना हाइट आएगा।
ನಿಮಗೆ ಸಾಕಾದ್ರೆ ನಮ್ಮ ಜೀವನ ಹೆಂಗೆ? ಸ್ಟಡಿ ಕೊಡೋರ್ ಬೇಕಲ್ಲ, ಸ್ಟಡಿ ಕೊಡೋರ್ ಬೇಕಲ್ಲ.
ಬಚ್ಚ ಯಾರಿಗೆ?
इतना हाइट आएगा दूसरा बार।
ಈ ಹೈಟಿಗೆ ಬರುತ್ತೆ ನೋಡ್ರಿ.
लंबा यहाँ आएगा।
ಫೀಡ್ ಗಿಡ್ ಸಿಕ್ಕರೆ ಹೆಚ್ಚು ಕಡಿಮೆ ಅಲ್ಲಿದೆಯಲ್ಲ ಮಧ್ಯ, ಆ ಹೈಟಿಗೆ ಬರುತ್ತೆ. ಒಳ್ಳೆ ಫೀಡು. ಫೀಡ್ ಯಾವ್ದು ಯೂಸ್ ಮಾಡ್ತೀರಾ?
ಫೀಡ್ ಸದ್ಯ ಅಮೂಲ್ ಯೂಸ್ ಮಾಡ್ತಿದ್ವಿ.
ಹಾಂ.
ಬಿಟ್ಟರೆ ಈಗ ಪುಷ್ಕರ.
ಸೂಪರ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ ಬೇಕಾದ್ರೆ ಹೇಳ್ತೀನಿ.
ಮತ್ತು ಪ್ರಕಾರ
ಆಮೇಲೆ ಅಲ್ಲ, ಅಲ್ಲಿ ಫೀಡ್ ಅಂದರೆ ನಿಮಗೆ ಅಲ್ಲಿ ಅವೈಲೇಬಲ್ ಇರೋದಿಲ್ಲ. ನಮ್ಮದು ಮುಂದಿನ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ, ಕೊಡ್ತೀವಿ. ನಮ್ಮದೇ ನಿಸರ್ಗ ಡೈರಿ ಫಾರ್ಮಿಂದು ಮ್ಯಾನುಫ್ಯಾಕ್ಚರ್ ಎಲ್ಲ ಥರದ್ದು ಪದಾರ್ಥ ನಾ ಇಲ್ಲಿ 0% ಯೂರಿಯಾ ಮಾಡಿ ಮಾಡ್ತಾಯಿದ್ದೀನಿ. ಯೂರಿಯಾ ಅಂದರೆ ಬೆಳವಣಿಗೆ ಆಗಲ್ಲ ಹಸುಗಳು.
ಹ್ಞೂ, ಬೆಳವಣಿಗೆ.
ಯೂರಿಯಾ ಹಾಕ್ತಾ ಇದ್ದಂಗೆ ಹಸುಗಳು ಅಲ್ಲಲ್ಲೇ ಕುಂಠಿತ ಆಗ್ಬಿಡ್ತವೆ.
ಹ್ಞೂ ಸರ್.
ಇದಕ್ಕೆಲ್ಲ ಅದು ಮಾಡ್ತೀನಿ. ಪ್ಲಸ್ ಇದಕ್ಕೇನಂದರೆ ಬೇರೆ ಏನು ಅವಶ್ಯಕತೆ ಇಲ್ಲ. ಒಂದು ಒಳ್ಳೆ ಫೀಡು, ಮೇವು ಆದಷ್ಟು ಡ್ರೈ ಕೊಡೋಕ್ಕೆ ಟ್ರೈ ಮಾಡಿ.
ಡ್ರೈ ಮೇವು.
ಡ್ರೈನಲ್ಲೇ ಕೊಡೋಕ್ಕೆ ಟ್ರೈ ಮಾಡಿರಿ. ಮತ್ತೇನಪ್ಪ ಅಂತ ಹೇಳಿದ್ರೆ, ಬೇರೆ ಏನು ಔಷಧಿ ಖರ್ಚಿಗೆ ಏನು ಅವಶ್ಯಕತೆ ಇಲ್ಲ. ಕರು ಹಾಕೋದಕ್ಕಿಂತ ಮುಂಚೆ ಏ वो लिवर टॉनिक है ना?
खाना खाती है बगैर इतना बड़ा।
जरा दाल को भेज डालेंगे इसे।
वो लिवर टॉनिक लाओ, वो लाल बॉक्स है ना, दे उसको मोबाइल उसका।
ले पकड़ो, ले पकड़ो।
ಒಂದು ಲಿವರ್ ಟಾನಿಕ್ ಇಟ್ಕೊಂಡಿರ್ಲಿ, ಕೊಟ್ಟಿರ್ತೀನಿ.
हम लोग
ಕರು ಹಾಕೋದಕ್ಕಿಂತ ಒಂದು ಗಂಟೆ ಮುಂಚೆ ಕೊಡಿ. ಮತ್ತೆ ನಿಮ್ಮಲ್ಲಿ ಕಲಬ್ ಜೆಲ್ ಅಂತ ಸಿಕ್ಕರೆ ಕಲಬ್ ಜೆಲ್ ಫೋನ್ ಮಾಡಿಲ್ಲ. ಇಲ್ಲ ಅಂತ ಹೇಳಿದ್ರೆ ಇನ್ವಾಲ್. ಹಾಂ ಹಾಂ, कचरा कितने की नहीं देखो उसमें है दो है दो. ಒಂದು ಕಲಬ್ ಜೆಲ್ಲು ಕೊಡ್ತೀನಲ್ವ, ಉಳಿಸ್ಬೇಕಷ್ಟೇ. ಹೆಸರು ಉಳಿಸ್ಬೇಕು, ಬ್ರೀಡ್ ಉಳಿಸ್ಬೇಕು.
ಬ್ರೀಡ್ ಉಳಿಸ್ಬೇಕು.
10ರಿಂದ 15 ಕರ ತಗೋ, 15 ಕರ ತಗೋಬೇಕಿದ್ದೀನಿ. 15 ಕರ ಚಾಲೆಂಜ್ ಮಾಡಿ ಕೊಡೋದು ಮಾತ್ರ ಮಾತಾಡ್ಬೇಡ್ರಿ.
ಹ್ಞೂ.
15 ಕರ ತೆಗಿಬೇಕಿದ್ರೆ ಕರು ಹಾಕೋದಕ್ಕಿಂತ 2 ಗಂಟೆ ಮುಂಚೆ ಕೊಡಬೇಕು ಕರು. ಕೆಲವರು ಕರು ಹಾಕೋದ್ಮೇಲೆ ಕೊಡ್ತಾರೆ.
ಹ್ಞೂ ಹ್ಞೂ
ಯಾಕೆ ಹಾಕ್ತಾರೆ ಅಂದರೆ ಶಕ್ತಿ.
ಶಕ್ತಿ.
ಕಸ ದಬ್ಬಕ್ಕೆ. ಫಸ್ಟ್ ಲ್ಯಾಕ್ಟೇಷನ್ ಅಲ್ಲ, ಕಸ ಒಂದೇ ಸಲ ಇದ್ರದ್ದು ಓಪನ್ ಇರಲ್ಲ ಗರ್ಭಕೋಶ.
ಗರ್ಭಕೋಶ.
ಒಂದೊಂದು ಸಲ ದೊಡ್ಡ ಕರುಗಳು ಬಂದ್ಬಿಡ್ತವೆ. ಅದಕ್ಕೆ ಕಸ ದಬ್ಬುವಂಥ ಶಕ್ತಿ ಬೇಕು. ಆ ಲಿವರ್ ಟಾನಿಕ್ಕು ಪ್ಲಸ್ಸು ಒಂದು ಕಲಬ್ಜಲ್ ಕೊಟ್ಟಿರ್ತೀನಿ, ಅದು ಹಾಕಿ. ಅದು ಕುಡಿಸ್ಕೊಂಡ್ ಬಂದಿದ್ದೀವಿ, ಇಟ್ಕೊಂಡಿರೋದು.
ಇದು ಮುಗೀತು ಸರ್ ಇದು.
ಯಾವುದು ಮುಗೀತಲ್ಲ?
ಎಷ್ಟು ಸರ್?
2.25.
ಯಾವ್ದು?
ಇದು.
ಎಷ್ಟು ಲೀಟ್ರ್?
50 ಮೇಲೆ.
50ರ ಮೇಲೆ.
ಕಾಣ್ತಿದೆ 50 ಮೇಲೆ ಕೊಡುತ್ತೆ ಅಂತ. ಮಿಷಿನ್ ಗಟ್ಟಿ ಗಟ್ಟಿ ಥರ ಬೇಕು ಹಾಲು ತೆಗಿಯೋಕೆ. ಇದು ಇಟ್ಕೊಂಡಿರಿ ಕೆತ್ತೆಲ್ಲ ನೀವು.
ಇಲ್ಲಿ ಟಾನಿಕ್ ಇದು ಡೈಲಿ 100 100 ml 10 ದಿವಸ ಹಾಕಿ ತೀರ್ಸ್ಬಿಡಿ. ಅದು ಡೈಲಿ 100 100 ml ಕೊಡ್ಬಿಡಿ. ಇದು ಕರ ಹಾಕಿದ್ಮೇಲೆ ಅರ್ಧ ಕೊಡಿ, ಅರ್ಧ ಕೊಡಿ, ಫುಲ್ ಕೊಡ್ಬೇಡಿ.
फुल मत देना, आधा देना।
ಅರ್ಧ ಅರ್ಧ ಲೀಟರ್. ಕರ ಹಾಕಿದ್ಮೇಲೆ ಗಲೀಜ್ ಸತೆ ಬೀಳಕ್ಕೆ ಇದು.
पेट गर्म हो जाएगा, फुल देना।
ಕರ ಹಾಕಿದ ಕೊಡಿ ಹಿಂದ್ಗಡೆ ಏನು.
ಕರ ಹಾಕೋದ್ಕಿಂತ 1 ಗಂಟೆ ಮುಂಚೆ ಕೊಡಿ, 2 ಗಂಟೆ ಮುಂಚೆ ಕೊಡಿ, ತೊಂದರೆ ಇಲ್ಲ. ಇದು ಇಟ್ಕೊಂಡಿರ.
ಕರ ಹಾಕಾದ್ಮೇಲೆನೆ ಕೊಡಿ, ಇಲ್ಲಾಂದ್ರೆ
ಇದರಲ್ಲಿ ಎರಡಿದಾವೆ. ಒಂದು ಕಸ ಹಾಕೋದೊಂದು, ಗ್ಲುಕೋಸ್ ಎನರ್ಜಿ ಒಂದು. ಇಲ್ಲಿ ಪ್ಲಸ್ ಅಂತ ಬಂದಿದೆ ನೋಡಿ. ಇದು ಗ್ಲುಕೋಸ್ ಎನರ್ಜಿ ಕಡಿಮೆ.
यहाँ देखो, when when देखो.
बच्चा देगा तो 1 घंटे तो गुड़ खिला देने का, 1 घंटा के बाद गर्म पानी करके गर्म
ए, उसको पता नहीं, उसको बोलो. यहाँ देखो.
ಇದು ಕರ ಹಾಕಾದ್ಮೇಲೆ ಇದು ಆಮೇಲೆ ಮೊದಲೇ ಕೊಡಿ.
ये उम्र में देखो when चाट गिरी थे सीधी में से.
ಚೆನ್ನಾಗಿ
ಇನ್ನು ಸಣ್ಣ ಕರುನೇ ವೇನ್ ನೋಡಿ ಹೆಂಗ್ ಮಾಡಿದೆ.
ಡೈಲಿ 100 100 ml ಕೊಟ್ರು.
ಹೌದು, ಧುಂಡ್ತಿ ಭಾಳ ಹುಡುಕ್ತಿ ಸಾಬ್ರೆ. ಭಾಳ ಅಂದ್ರೆ ಹೇಳೋದಲ್ಲ.
ಪಕಡ ಪಕಡ ಪಾವಲ ಮಹಾರಾಜ್.
ಕಿಸಿ बाद में.
ಸ್ವಲ್ಪ ಬಿಸಿ ನೀರಲ್ಲೇ ಮಾಡ್ಬಿಟ್ಟು ಈಗ ನೋಡಿ, ಬಂದಾಗ ಜ್ವರ ಆಯ್ತು. ಈಗ ನೀವು ನೋಡಿದ್ರಲ್ಲ ಹೆಂಗ್ ಇದ್ದಾಡ್ತಿದ್ದು, ಈಗ ನಾರ್ಮಲ್ ಆಗ್ಬಿಟ್ಟು ಅಷ್ಟೇ ಅದು.
किसे कौन से सर, कौन से आंटी को रे?
बुखार नहीं है, नॉर्मल बुखार है।
ನಾರ್ಮಲ್ ಹೋಗಿ ನೀವು इसको उसको
हाँ? ಏನು ए वो रस्सी दे उसको.
क्या होना?
ये बेल्ट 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 दे, बेल्ट.
ಬೆಲ್ಟ್ ಮಕ ಎರಡು ಹೊಸ ಹಾಕಿ.
ಇದಕ್ಕೆ ಈ ಹಸುಗೆ
ಹೊಸದೇ ಹಾಕಿರೋದು ಅದು.
ಹೊಸದು ಹಾಕಿರೋ ಒಂಚೂರು ಚಂದ.
ತಗೊಂಡೋಗಿ ತಗೊಂಡು
ಆಯ್ತು ಆಯ್ತು.
ನಿಮಗೋಸ್ಕರ
ಬೆಲ್ಟ್ एक रस्सी ಇದೆ.
ಬಟ್ ಯಾರಿಗೂ ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ, ತೋರ್ಸಕ್ ಮಾಡಕ್ ಹೋಗ್ಬೇಡಿ. ಒಂದು ಕರು ಹಾಕೋದು.
ಈಗ ಸರ, ಇದು ನಮಗೆ ಗ್ಯಾರಂಟಿ ಕೊಟ್ಬಿಡ್ರಿ ಸರ. ಈಗ ಮತ್ತೆ ಮುಂದೆ ಇನ್ನೆರಡು ತಿಂಗ್ಳು ಮತ್ತೆ ನಾವ್ ಇಲ್ಲೇ ಬರ್ತೇವೆ.
ಈಗ ಗ್ಯಾರಂಟಿ ಅಂದ್ರೆ ಏನಾಗುತ್ತೆ ನೋಡ್ರಿ, ನಿಮ್ಮ ಕಣ್ಮುಂದೆ ಹಸು ಇದೆ.
ಕಣ್ಮುಂದೆ ಇದೆ ಸರ್.
ಅಲ್ವಾ? ಇದು ಕ್ವಾಲಿಟಿ ಇದೆ, ಮೇಯ್ತಾ ಇದೆ, ಹಿಂಡಿ ತಿಂತದೆ, ಎಲ್ಲ ತಿಂತದೆ, ಎಲ್ಲ ಬರ್ತದೆ. ಹಾಲು ಕರೆಕ್ಟ್ ಇದೆ. ಹಾಲು ತೆಗೆಯೋದು ನಿಮ್ಮ ಕೈಯಲ್ಲಿ. ಒಳ್ಳೆ ಫೀಡ್ ಕೊಟ್ಬಿಟ್ರೆ ಎಂಥ ಹಸುದು ಹಾಲು ಕೊಡುತ್ತೆ. ಇದರಲ್ಲಿ ಎಂತೆಂಥ ಕಂತ್ರಿ ಹಸುಗಳು ಹಾಲು ಕೊಡ್ತವೆ, ಇದು ಕೊಡಲ್ವಾ?
ಮೇವಿನ ಪ್ರಾಬ್ಲಮ್ ಇಲ್ಲ ಸರ್ ನಮ್ಮಲ್ಲಿ. ಈ ಫುಡ್ ಅಷ್ಟೇ ರೀ ಪ್ರಾಬ್ಲಮ್.
ಮೇವು, ಹಿಂಡಿ. ನಿಮ್ಗೆ ಫೀಡ್ ಚೆನ್ನಾಗಿಲ್ಲ ಅಂದ್ರೆ 1 ಲೀಟರ್ ಹಾಲು ಕಡಿಮೆ ಮಾಡೋದು ಬಿಟ್ರೆ ಹೆಲ್ತ್ ಮಾತ್ರ ಇಂಪಾರ್ಟೆಂಟ್. ನಾನು ಒಂದು ತಿಂಗಳು ನಾನು ಫೀಡ್ ತಲುಪ್ತೀನಿ ಎಲ್ಲರಿಗೂ.
ಸರಿ.
ಫೀಡ್ ತಲುಪ್ತೀನಿ. ಒಂದೇದು ಪಟ್ಟ ದೇದು ಹಾಕ್ತೀನಿ. ಇದು ಇಟ್ಕೊಂಡಿರ.
ಹಲೋ.
ಇದು ಇದೆಲ್ಲ ಗೊತ್ತಾ, ಹೆಚ್ಚು ಕಡಿಮೆ ಇದು ಅದು ದುಡ್ಡಿಗೆ ಮುಖ ನೋಡಲ್ಲ. ನಿಮ್ಗೆ ತೊಗೊಂಡೋಗಿರೋ ವಸ್ತು ಚೆನ್ನಾಗಿದ್ದು ನಿಮ್ಮಲ್ಲಿ ಏನಾದ್ರು ಇದಾದ್ರೆ ನನಗೆ ಅದು ಭಾಳ ಖುಷಿ.
ಎಲ್ಲಿ ಎಲ್ಲನೂ ಸಿಗತ್ತೆ, ಹೋಗುತ್ತೆ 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 ಬರುತ್ತೆ ಎಲ್ಲ ಸಿಗತ್ತೆ. ಅದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಮನೆಗೆ ಹೋಗಿ ಒಂದು ಒಳ್ಳೆ ಮನೆ ಬೆಳಕಾಗ್ಬಿಟ್ರೆ ಅದಕ್ಕಿಂತ ಸಂತೋಷ ಯಾವುದು? ಚೆನ್ನಾಗಿದೆ ಸರ್, ಭಾಳ ಒಳ್ಳೆ ಹಸು ಕೊಟ್ಟರೆ ಅಂದ್ರೆ ಅದಕ್ಕಿಂತ ಸಂತೋಷ ಏನಿದೆ?
ಅದೇ ಸರ್.
ತೊಗೊಂಡೋಗ್ರಿ ಅದು. उसके क्या बोला पाड़ी का?
कौन सा पैसे डाल रही को बोले ना उन्हें रो दलाली को एक ही एक साथ इनके साथ ही भेज पैसा नहीं है तो।
लोड कर दो, क्या भी नहीं देती। नहीं ध्यान उतारेंगे।
हाँ।
27 ಎಲ್ಲ ಖಾಲಿ.
ಬೆಳಗಿಂದ ಹಸಿ ಹೋಯ್ತಾ?
ಬಂದ್ರ.
ಟಾನಿಕ್ ಇಸ್ಕೊಂಡ್ರಲ್ವಾ? ಹಲೋ.
ನೆಕ್ಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ಇದು ಬೇಡ ಅಂತ.
ಒಂದು ನಿಮಿಷ, ಅವರು ಬಿಜಿ ಇದ್ದಾರೆ, ಕೇಳ್ತೀನಿ ಇರೋ ಒಂದು ನಿಮಿಷ.
ಸೀದಾ ತೆಗಿ.
ಹಾಂ ಹಾಂ, ಕೇಳ್ತೀನಿ ಕೇಳ್ತೀನಿ ರೀ.
ಗಬ್ಬ ಮಾಡಿದ್ರೆ 1.70 1.80 ರೇಟ್.